ಮದುವೆಗೆ ಒಪ್ಪದಿದ್ದಕ್ಕೆ ಮುಸ್ಲಿಂ ಯುವಕನಿಂದ ಹಿಂದೂ ಯುವತಿ ಹತ್ಯೆ ಮಾಡಲಾಗಿದೆ. ನಾಳೆ Uttara Kannada ಜಿಲ್ಲೆ ಯಲ್ಲಾಪುರ ಬಂದ್ಗೆ ಕರೆ ಕೊಟ್ಟಂತಹ ವಿಎಚ್ಪಿ ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಬೆಂಬಲವನ್ನು ನೀಡುವಂತೆ ಮನವಿಯನ್ನು ಮಾಡಲಾಗಿದೆ. ಯಲ್ಲಾಪುರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆಗೆ ನಿರ್ಧಾರವನ್ನು ಮಾಡಲಾಗಿದೆ. ಯಲ್ಲಾಪುರದಲ್ಲಿ ಮೊಕ್ಕಾಂ ಹೂಡಿರುವಂತಹ ಎಸ್ಪಿ ಎಂಎನ್ ದೀಪನ್ ಯಲ್ಲಾಪುರ ಠಾಣೆ ಮುಂದೆ ಜಮಾಯಿಸಿರುವಂತಹ ಹಿಂದೂ ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರ ಮನವೊಲಿಸಿ ಎಸ್ಪಿ ಎಂಎನ್ ದೀಪನ್ ಅವರು ಮಾತುಕತೆ ನಡೆಸಿದ್ದಾರೆ. ಬಳಿಕ ಪೊಲೀಸ್ ಠಾಣೆಯಿಂದ ಹಿಂದೂ ಕಾರ್ಯಕರ್ತರು ತೆರಳಿದ್ದಾರೆ. ಮುನ್ನೆಚ್ಚರಿಕೆಯಿಂದ ಕೊಲೆ ಆರೋಪಿ ರಫೀಕ್ ಮನೆಗೆ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಎಎಸ್ಪಿ, ಮೂವರು ಡಿವೈಎಸ್ಪಿ ಸೇರಿದಂತೆ ನೂರಕ್ಕೂ ಹೆಚ್ಚು ಪೊಲೀಸರಿಂದ ಭದ್ರತೆಯನ್ನು ಒದಗಿಸಲಾಗಿದೆ.
ಗೌರವ ಕೊಡ್ತಾ ಇದ್ದೀವಿ. ಆದ್ರೆ ನೀವು ಏನ್ ಹೇಳ್ತಾ ಇದ್ದೀರಿ ಸರ್, ನಾವು ಇಷ್ಟೊತ್ತನ ಇದ್ರು ನಾವು ಎರಡು ಗಂಟೆಯಿಂದ ಇಷ್ಟವರೆಗೂ ಶಾಂತ ರೀತಿಯಿಂದ ಇದ್ದೀವಿ. ಬೇರೆ ನಾವಲ್ಲ ಬೇರೆ ಯಾರು ಆಗಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ?
ಮದುವೆ ಆಗೋದಕ್ಕೆ ಒಪ್ಪದಿದ್ದಕ್ಕೆ ಮುಸ್ಲಿಂ ಯುವಕನಿಂದ ಹಿಂದೂ ಯುವತಿಯ ಹತ್ಯೆ ಆಗಿತ್ತು.
ನೀವು ಕೇಳ್ತಾ ಇದ್ರಿ, ನಾವು ಹೇಳ್ತಾನೆ ಇದ್ರಿ.
ಈ ಹಿನ್ನೆಲೆಯಲ್ಲಿ ನಾಳೆ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ಬಂದ್ಗೆ ಕರೆಯನ್ನು ಕೊಡಲಾಗಿತ್ತು.
ಯಾರನ್ನ ಅರೆಸ್ಟ್ ಮಾಡಿದ್ರಿ? ಪ್ರೂಫ್ ತೋರಿಸಿ. ಎಷ್ಟು ಜನ ಅರೆಸ್ಟ್ ಮಾಡಿದ್ರಿ ಮೀಡಿಯಾದವ್ರಿಗೆ ಹೇಳಿ ತೋರಿಸಿ.
ವಿಎಚ್ಪಿ ಕರೆಯನ್ನು ಕೊಟ್ಟಿತ್ತು. ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಬಂದ್ ಮಾಡೋದಕ್ಕೆ ಬೆಂಬಲವನ್ನು ಕೂಡ ಕೋರಿತ್ತು.
ಯಾವಾಗ ಹೇಳೋದು? ನಾವು ನಿಂತಿದ್ದ ಅದಕ್ಕೆ, ನಾವು ನಿಂತಿದ್ದ ಅದಕ್ಕೆ ನಮಗೆ ನ್ಯಾಯ ಬೇಕು, ಬೇಕೇ ಬೇಕು.
ಇದೇ ಸಂದರ್ಭದಲ್ಲಿ ಎಸ್ಪಿ ಅವರನ್ನ ಮನವೊಲಿಸುವಂತ ಕೆಲಸವನ್ನು ಮಾಡಿದ್ದಾರೆ.
ಇಲ್ಲಿಂದ ಯಾರು ಕದಲಬಾರ್ದು. ಮೊದಲ ಅಪರಾಧಿಗಳನ್ನ ಯಾರು ಹಿಡಿದಾರೆ ಅಂತ ಅರೆಸ್ಟ್ ಮಾಡಿದ್ರೆ ನಾವು ಪ್ರೂಫ್ ತೋರಿಸ್ಬೇಕು. ನಾಳೆ ಪ್ರತಿಭಟನೆಗೆ ತಯಾರಾಗಬೇಕು. ಮತ್ತು ಅಪರಾಧಿಯನ್ನ ಬಂಧಿಸುವವರೆಗೂ ನಾಳೆ ಅಂತ್ಯಕ್ರಿಯೆಗೆ ಅವಕಾಶ ಕೊಡುವಂಗಿಲ್ಲ ಯಾರು ಸಹ. ನೋಡೋಣ ಯಾವ ಮಟ್ಟಕ್ಕೆ ಹೋಗ್ತದೆ ನೋಡೋಣ ಇದು ಪರಿಸ್ಥಿತಿ. ಇದು ಹೇಳೋದ್ರಿಂದ ನಾವು ಸಮಾಧಾನದಿಂದ ನಾವು ಒಪ್ಕೊಳ್ಳೋದಿಲ್ಲ, ಸಮಾಧಾನ ಆಗಲ್ಲ. ನಂಬರ್ ಒನ್. ನಂಬರ್ ಟೂ, ನಾಳೆ ಆ ಹುಡುಗಿ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಬಿಡುವಂಗಿಲ್ಲ. ಅಪರಾಧಿನ ಹಿಡಿಬೇಕು, ಸಾಕ್ಷಿ ಸಮೇತ ನಮ್ಮ ಮುಂದೆ ತೋರಿಸ್ಬೇಕು, ಅಂತ್ಯಕ್ರಿಯೆ ನೆರವೇರ್ಬೇಕು. ಅಲ್ಲಿಯವರೆಗೆ ಆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ನಮ್ಮ ಸಮಾಜ ಒಪ್ಪೋದಿಲ್ಲ, ಬಿಡೋದಿಲ್ಲ. ಪ್ರತಿಭಟನೆ ನಾಳೆ ಯಾವ ಸ್ವರೂಪ ತಗೋತಿದೆ ನೋಡಿ. ನಾವೆಲ್ಲ ಇಲ್ಲಿ ಹೇಳೋರು ಒಬ್ಬೊಬ್ರು ಒಂದೊಂಥರ ಹೇಳ್ತಾ ಇದ್ದೀವಿ. ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಸಮಾಧಾನದಿಂದ ಹೇಳ್ತಾ ಇದ್ದೀವಿ. ನಿಮ್ಮ ಕಾಯ್ದೆ ಕಾನೂನು ನಿಮ್ಗೆಲ್ಲರಿಗೂ ನಾವು ಗೌರವ ಕೊಡ್ತಾ ಇದ್ದೀವಿ. ಆದ್ರೆ ನೀವು ಏನ್ ಹೇಳ್ತಾ ಇದ್ದೀರಿ ಸರ್, ನಾವು ಇಷ್ಟೊತ್ತನ ಇದ್ರು ನಾವು ಎರಡು ಗಂಟೆಯಿಂದ ಇಲ್ಲಿವರೆಗೂ ಶಾಂತ ರೀತಿಯಿಂದ ಇದ್ದೀವಿ. ಬೇರೆ ನಾವಲ್ದ ಬೇರೆ ಯಾರಾದ್ರು ಆಗಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ನೀವು ಕೇಳ್ತಾ ಇದ್ರಿ, ನಾವು ಹೇಳ್ತಾನೆ ಇದ್ರಿ. ಯಾರನ್ನ ಅರೆಸ್ಟ್ ಮಾಡಿರಿ? ಪ್ರೂಫ್ ತೋರಿಸಿ. ಎಷ್ಟು ಜನ ಅರೆಸ್ಟ್ ಮಾಡಿರಿ? ಮೀಡಿಯಾದವ್ರಿಗೆ ಹೇಳಿ ತೋರಿಸಿ.
ಇಲ್ಲ, ಅದನ್ನೆಲ್ಲ ಮತ್ತೆ ಹೇಳ್ತೀವಿ ನಾವು. ಈಗ ಈಗ ಹೇಳಲಿಕ್ಕೆ ಆಗುದಿಲ್ಲ, ಈಗ ಹೇಳಲಿಕ್ಕೆ ಆಗುದಿಲ್ಲ, ಈಗ ಹೇಳಲಿಕ್ಕೆ ಯಾಕಂದ್ರೆ ಎನ್ಕ್ವೈರಿ ಎನ್ಕ್ವೈರಿ ಮಾಡಬೇಕು.
ಯಾವಾಗ ಹೇಳೋದು? ನಾವು ನಿಂತಿದ್ದದಕ್ಕೆ, ನಾವು ನಿಂತಿದ್ದದಕ್ಕೆ ನಮಗೆ ನ್ಯಾಯ ಬೇಕು, ಬೇಕೇ ಬೇಕು.
ಯಲ್ಲಾಪುರದಲ್ಲಿ ಹಿಂದೂ ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಕಿಮ್ಸ್ ಶವಾಗಾರದ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಶ್ರೀರಾಮ ಸೇನೆ ಕಾರ್ಯಕರ್ತರಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಆರೋಪಿಯನ್ನ ಎನ್ಕೌಂಟರ್ ಮಾಡುವಂತೆ ಆಗ್ರಹಿಸಲಾಗಿದೆ.
ಮದುವೆ ಆಗೋದಾಗಿ ಹೇಳಿದಂತ ಸಂದರ್ಭದಲ್ಲಿ ಆಕೆ ಒಪ್ಪಲಿಲ್ಲ. ಇದೇ ಸಂದರ್ಭದಲ್ಲಿ ರಫೀಕ್ ಆ ಯುವತಿಯನ್ನ ಹತ್ಯೆ ಮಾಡಿದ್ದ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರತಿಭಟನೆಗಳು ನಡೀತಾ ಇದೆ. ಯಲ್ಲಾಪುರದಲ್ಲಿ ಹಿಂದೂ ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯ ಕಿಮ್ಸ್ ಶವಾಗಾರದ ಮುಂದೆ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಶ್ರೀರಾಮ ಸೇನೆ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಮಾಡಲೇಬೇಕು, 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 ಮಾಡಲೇಬೇಕು. ಹಿಂದೂ ಹೆಣ್ಮಗಳ ಕೊಲೆ ಮಾಡಿದ ದಿಕ್ಕ ಮುಸ್ಲಿಂ ಮುಸಲ್ಮಾನಿಗೆ.
ನಮ್ಮ ತಂಗಿ ಕ್ಲಾಸ್ಮೇಟ್, ಅವನು ಕ್ಲಾಸ್ಮೇಟು.
ಓಕೆ.
ಅದು ಒಂದು ಯಾವುದೋ ಒಂದು ಸಂಘದ ವಿಚಾರಕ್ಕೇನೋ ಅವನು ಪರಿಚಯ ಆಗಿದ್ದ. ಪರಿಚಯ ಆಗಿಬಿಟ್ಟು ಅದಾದ ನಂತರ ಅದು ನಂಬರ್ ಎಕ್ಸ್ಚೇಂಜ್ ಆಗಿದೆ ಅವ್ರದ್ದು ನಂಬರ್. ನಮ್ಮ ಮನೆಯವರ ನಂಬರು ಅವನ ಹತ್ರ ಇದೆ, ನನ್ನ ಹೆಂಡತಿ ನಂಬರು. ಅವ ನಂಬರ್ ತೊಗೊಂಡು ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಬ್ಲ್ಯಾಕ್ಮೇಲ್ ಮಾಡಿ ಹರಾಸ್ಮೆಂಟ್ ಮಾಡ್ತಾಯಿದ್ದ ಮಾಡ್ತಾಯಿದ್ದ ಈ ವಿಚಾರ ನನ್ನ ಕಿವಿಗೆ ಬೀಳಲಿಕ್ಕೆ ಕೊಡಲಿಲ್ಲ. ಯಾಕಂದರೆ ಅದಾದ ಬೀಳಿ ಕೊಡಲಿಲ್ಲ ಅಂತಂದ್ರು ಒಂದು ತಿಂಗಳ ನಂತರ ನಮ್ಮ ಅಮ್ಮ ಹೇಳಿದ್ರು ನನಗೆ, ಹಿಂಗೆ ಏನು ಏನಾಯ್ತು ಅಂತಂದ್ರೆ, ಇಲ್ಲ ಹಿಂಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ಇಲ್ಲ ನಾ ಕೇಳ್ತೀನಿ ಬಿಡು ಅಂತಂದೆ.
ಏನು ಟಾರ್ಚರ್ ಕೊಡ್ತಾ ಇದ್ದ?
ಟಾರ್ಚರ್ ಕೊಡ, ಲವ್ ಮಾಡು ಅಂತೇಳಿ, ಲವ್ ಮಾಡು, ಇಲ್ಲ ನೀ ಇದು ಮಾಡಲಿಲ್ಲ ಅಂದ್ರೆ ನಾನು ನಾ ಹೆಂಗೆ ಪಬ್ಲಿಕ್ ಮಾಡ್ತೇನೆ, ಈ ವಿಚಾರನೇ ಇಲ್ಲ, ಈ ಪಬ್ಲಿಕ್ ಮಾಡ್ತೇನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ.
ಯಾವಾಗಿಂದ ಇದು?
ಇದು ಆಗಿ ಒಂದು ಎರಡು ತಿಂಗಳಿಂದ ಚಾಲು ನಡೀತಾ ಇದೆ. ಎರಡು ತಿಂಗಳಿಂದ ಆಗ್ತಾ ಇದೆ. ಈಗ ಒಂದು ತಿಂಗಳಲ್ಲಿ ಸ್ವಲ್ಪ ಬಂದಾಗಿತ್ತು. ಯಾಕಂದ್ರೆ ನಾನು ಒಂದ್ಸಲ ಫೋನ್ ಹನ್ನೊಂದು ನಂಬರಿಂದ ಫೋನ್ ಮಾಡಿದ್ದ ಅವನು. ನಮ್ಮ ತಂಗಿಗೆ ಫೋನ್ ಮಾಡಿದಾಗ ನಾನು ಸೀದಾ ಹೇಳಿದ್ದೇನೆ, ಬೇರೆ ನಂಬರಿಂದ ನಮ್ಮ ತಂಗಿಗೆ ಏನಾದ್ರು ಫೋನ್ ಬರೋದಾಯ್ತು ಅಂತಂದ್ರೆ ನಾನು ನಿಂಗೆ ಉಳಿಸಲ್ಲ, ನಾನು ನಿಂಗೆ ಏನು ಮಾಡ್ಬೇಕು ಮಾಡ್ತೇನೆ ಅಂದಾಗ ಅವನು ಸುಮ್ಮನಾಗಿ ಅವತ್ತಿಂದ ಸುಮ್ಮನಾಗಿದ್ದ. ಯಾವಾಗಂತಂದ್ರೆ ಒಂದು ಹದಿನೈದು ದಿನ ಆಯ್ತು ನಾನು ಅವನು ಅವನಿಗೆ ವಾರ್ನಿಂಗ್ ಕೊಟ್ಟು. ಅದಾದ ನಂತರ ಒಂದು ಫೋನ್ ಇಲ್ಲ ಏನಿಲ್ಲ, ಡೈರೆಕ್ಟಾಗಿ ಈ ಥರ ಮಾಡಿದ್ದಾನೆ ಇವತ್ತು.
ಏನಾಗಿದೆ ಇವತ್ತು?
ಇವತ್ತೇನಂತಂದ್ರೆ ನಮ್ಮ ತಂಗಿ ಶಾಲೆ ಮುಗ ಶಾಲೆ ಕೆಲಸ ಮುಗಿಸ್ಕೊಂಡು ಬರುವಾಗ ಮಾತಾಡೋ ರೀತಿ ನಿಂತ್ಕೊಂಡು.
ಏನು ಹೇಳ್ತೀರಿ?
ಏನು ಕಾರವಾರ ಜಿಲ್ಲೆಯಲ್ಲಿ ಯಲ್ಲಾಪುರದಲ್ಲಿ ಒಬ್ಬ ಹಿಂದೂ ಹುಡುಗಿಗೆ ಮುಸಲ್ಮಾನ ಹೇಗೆ ಆಕಳನ್ನು ಕೊಯ್ತಾರೆ ಹಾಗೆ ಕುತ್ತಿಗೆಯನ್ನು ಕೊಯ್ದು ಬಿಟ್ಟಿದ್ದಾನೆ. ಈಗ ಹುಬ್ಬಳ್ಳಿಯಲ್ಲಿ ಬರಬೇಕು, ಹುಬ್ಬಳ್ಳಿಗೆ ಕೆ ಎಮ್ ಸಿ ಬರ್ಬೇಕಾರೆ ಕಲಘಟ್ಟಿಗೆ ಬರೋ ಕಲಘಟ್ಟಿ ಹತ್ತಿರ ಆಕೆ ಕಲಾಸಾಗಿದ್ದಾಳೆ. ಈಗ ಹುಬ್ಬಳ್ಳಿ ಶವಾಗಾರದಲ್ಲಿ ಅದಾಳೆ. ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ನಡೀತಾ ಇದೆ ನಮ್ಮ ಸಂಘಟನೆಯಲ್ಲಿ. ನಾಳೇನು ಯಲ್ಲಾಪುರದಲ್ಲಿ ಮತ್ತು ಬಜರಂಗ ದಳ, ಶ್ರೀರಾಮ್ ಸೇನೆ ಎಲ್ಲ ಹಿಂದೂ ಪರ ಸಂಘಟನೆಯಿಂದ ಯಲ್ಲಾಪುರ ಬಂದ್ ಕರೆ ಕೊಡಲಾಗಿದೆ ಅಂತ ಮಾಹಿತಿ ಇದೆ. ನಮ್ಮ ಹಿರಿಯರು ಕೂಡ ಮಾತಾಡಿ ಈಗ ನಾವು ಮುಂದಿನ ಹೋರಾಟ ಹುಬ್ಬಳ್ಳಿಯಲ್ಲಿ ಏನು ಮಾಡಬೇಕು ಅನ್ನೋದು ನಮ್ಮ ಹಿರಿಯರು ಕೂಡ ಮಾತಾಡಿ ತಿಳಿಸ್ತೀವಿ.
ಈ ರೀತಿಯಾಗಿ ಹಿಂದೂ ಮಹಿಳೆ ಮ- ಕೊಲೆ ಮಾಡಿದ.
ಇಲ್ಲ, ಇದು ಪಕ್ಕಾ ಹಿಂದೂ ಹುಡುಗಿಯರನ್ನು ಕೊಲೆ ಮಾಡಬೇಕು ಮತ್ತು ಲವ್ ಜಿಹಾದ್ ಅನ್ನೋದು ಏನೇನು ಆಗ್ಬೇಕು ಅನ್ನೋದು ಏನಾಗಿದೆ ಇದೇ ಉದಾಹರಣೆ. ಇನ್ನೂ ಎಷ್ಟು ಬಲಿಯನ್ನು ತಗೋತಾರನ್ನೋ ಗೊತ್ತಾಗ್ತಾ ಇಲ್ಲ ಈ ಮುಸಲ್ಮಾನರು. ನಾವು ಈಗಾದರೂ ಹಿಂದೂಗಳು ಜಾಗೃತ ಆಗ್ಬೇಕಂತ ತಿಳಿಸ್ತಾ ಇದ್ದೀವಿ.
ಏನು ಲವ್ ಜಿಹಾದ ಇದು?
ಇದು ಪಕ್ಕಾ ಲವ್ ಜಿಹಾದೆ. ಹೇಗೆ ಆಕಳನ್ನು ಕೊಯ್ತಾರಲ್ಲ ಹಾಗೆ ಕುತ್ತಿಗೆನೂ ಕೊಯ್ದು ಬಿಟ್ಟಿದ್ದಾರೆ ಒಂದು ಹಿಂದೂ ಹುಡುಗಿಯನ್ನು.